ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಆ, ಇವತ್ತಿನ ಒಂದು ಶುಂಠಿ ದರದ ಬಗ್ಗೆ ತಿಳ್ಕೊಂಬರೋಣ ಸ್ನೇಹಿತರೆ. ಅಂದರೆ ಶುಂಠಿ, ಹೊಸ ಶುಂಠಿ, ಒಂದು ವಾಷಿಂಗ್ ಶುಂಠಿ ಅರವತ್ತು ಕೆ ಜಿ ಪರ್ ಬ್ಯಾಗಿಗೆ ಯಾವ ಬೆಲೆ ಇದೆ ಅಂತೇಳಿ ಕಂಪ್ಲೀಟಾಗಿ ಒಂದು ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಆ, ಆದಷ್ಟು ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಕೊಡಿ. ಮತ್ತು ಯಾರೆಲ್ಲ ನಮ್ಮ ಒಂದು ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದಾರೆ ಅಂಥವ್ರು ಒಂದು ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಮತ್ತು ಪಕ್ಕದಾಗಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ವಿಡಿಯೋ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ, ಆ, ಸ್ನೇಹಿತರೆ, ಇವತ್ತು ಯಾವ್ಯಾವ ಜಿಲ್ಲೆಯಲ್ಲಿ ಆ, ಒಂದು ಶುಂಠಿ ದರ ಹೆಚ್ಚಿಗೆ ಇದೆ ಅಂತೇಳಿ, ಆ, ಯಾವ್ಯಾವ ಜಿಲ್ಲೆಯಲ್ಲಿ ಆ, ಎಷ್ಟೆಷ್ಟು ಒಂದು ಬೆಲೆ ಕಂಡದ ಹೊಸ ಶುಂಠಿ ಅಂತೇಳಿ ಕಂಪ್ಲೀಟಾಗಿ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಹ್ಮ್. ಇವಾಗ ಒಂದು ಹಾಸನಕ್ಕೆ ಬರೋದಾದ ಸ್ನೇಹಿತರೆ, ಮೊದಲಿಗೆ ಹಾಸನದಲ್ಲಿ ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಹಿಡಿದು ಆ, ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ವಾಷಿಂಗ್ ಶುಂಠಿ ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಹಿಡಿದು ಎರಡು ಸಾವಿರದ ಒಂಬೈನೂರು, ಮೂರು ಸಾವಿರ, ಮೂರು ಸಾವಿರದ ಒಂದುನೂರು ರೂಪಾಯಿವರೆಗೂ ಇವತ್ತಿನ ಒಂದು ಮಾರುಕಟ್ಟೆ ದರ ಆಗಿದೆ. ಹೊಸ ಶುಂಠಿ ದರ ಅಂದರೆ ದಪ್ಪ ಸೈಜು, ಚೆನ್ನಾಗಿರುವಂಥ ಸೈಜ್ ಇರುವಂಥ ಶುಂಠಿ, ವಾಷಿಂಗ್ ಶುಂಠಿ ಮೂರು ಸಾವಿರದ ಒಂದುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರುಕಟ್ಟೆ ರೇಟ್ ಆಗಿದೆ. ಇನ್ನು ಬೆಂಗಳೂರಲ್ಲಿ ಸ್ನೇಹಿತರೆ, ಬೆಂಗಳೂರಲ್ಲಿ ಅಷ್ಟೇ, ಬೆಂಗಳೂರಲ್ಲಿ ಎರಡು ಸಾವಿರದ ಎರಡು ನೂರು ರೂಪಾಯಿಂದ ಹಿಡಿದು, ಸಾರಿ, ಎರಡು ಸಾವಿರದ ಎಂಟುನೂರು ರೂಪಾಯಿಂದ ಹಿಡಿದು ಮೂರು ಸಾವಿರದ ಎರಡು ನೂರು ರೂಪಾಯಿವರೆಗೂ ಒಂದು ಬೆಂಗಳೂರಲ್ಲಿ ಒಂದು ಮಾರ್ಕೆಟ್ ಆಗಿದೆ. ಆ, ಅಲ್ಲಿ ಒಂದು ವಾಷಿಂಗ್ ಶುಂಠಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಮೂರು ಸಾವಿರದ ಎರಡು ನೂರು ರೂಪಾಯಿವರೆಗೂ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ. ಆ, ಇನ್ನು ಶಿವಮೊಗ್ಗ ಬರೋ ಸ್ನೇಹಿತರೆ, ಶಿವಮೊಗ್ಗದಲ್ಲಿ ಅಷ್ಟೇ, ಶಿವಮೊಗ್ಗದಲ್ಲಿ ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಹಿಡಿದು ಎರಡು ಸಾವಿರದ ಒಂಬೈನೂರು ರೂಪಾಯಿವರೆಗೂ ಇವತ್ತಿನ ಒಂದು ಶಿವಮೊಗ್ಗದಲ್ಲಿ ಒಂದು ಮಾರ್ಕೆಟ್ ದರ ಆಗಿದೆ. ಚೆನ್ನಾಗಿರುವಂಥ ಶುಂಠಿ, ದಪ್ಪ ಸೈಜ್ ಇರುವಂಥ ಶುಂಠಿಗೆ ಎರಡು ಸಾವಿರದ ಒಂಬೈನೂರು ರೂಪಾಯಿವರೆಗೆ ಒಂದು ಮಾರ್ಕೆಟ್ ಆಗಿದೆ. ಇನ್ನು ಬೇಲೂರಲ್ಲಿ ಸ್ನೇಹಿತರೆ, ಬೇಲೂರಲ್ಲಿ ಕೂಡ ಅಷ್ಟೇ, ಬೇಲೂರಲ್ಲಿ ಒಂದು ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಅರವತ್ತು ಕೆ ಜಿ ಬ್ಯಾಗೆ ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಎರಡು ಸಾವಿರದ ಒಂಬೈನೂರು ರೂಪಾಯಿವರೆಗೆ ಚೆನ್ನಾಗಿ ದಪ್ಪ ಸೈಜ್ ಇರುವಂಥ ಶುಂಠಿ ಎರಡು ಸಾವಿರದ ಒಂಬೈನೂರು ರೂಪಾಯಿವರೆಗೆ ಒಂದು ರೇಟ್ ಆಗಿದೆ. ಇನ್ನು ಹಾವೇರಿಯಲ್ಲಿ ಸ್ನೇಹಿತರೆ, ಹಾವೇರಿಯಲ್ಲೂ ಅಷ್ಟೇ, ಹಾವೇರಿಯಲ್ಲಿ ಎರಡು ಸಾವಿರದ ಐದುನೂರು ರೂಪಾಯಿಂದ ಹಿಡಿದು ಎರಡು ಸಾವಿರದ ಏಳ್ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ. ಇನ್ನು ಮೈಸೂರಿಗೆ ಬರೋದಾದ ಸ್ನೇಹಿತರೆ, ಮೈಸೂರಲ್ಲಿ ಕೂಡ ಅಷ್ಟೇ, ಮೈಸೂರಲ್ಲಿ ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಹಿಡಿದು ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಒಂಬೈನೂರು ರೂಪಾಯಿವರೆಗೆ ಒಂದು ಶುಂಠಿ ದರ ಇವತ್ತಿಂದು ಒಂದು ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ವಾಷಿಂಗ್ ಶುಂಠಿ ದರ ಎರಡು ಸಾವಿರದ ಒಂಬೈನೂರು ರೂಪಾಯಿವರೆಗೂ ಒಂದು ಮಾರ್ಕೆಟ್ ಆಗಿದೆ. ಇನ್ನು ಅರಕಲಗೂಡು ಬಂದರೆ ಸ್ನೇಹಿತರೆ, ಅರಕಲಗೂಡಲ್ಲೂ ಕೂಡ ಅಷ್ಟೇ, ಅಲ್ಲಿ ಕೂಡ ಒಂದು ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಹಿಡಿದು ಎರಡು ಸಾವಿರದ ಒಂಬತ್ತು ರೂಪಾಯಿವರೆಗೂ ಅಲ್ಲಿ ಒಂದು ಮಾರುಕಟ್ಟೆ ದರ ಆಗಿದೆ. ಇನ್ನು ಪ್ರತಿಯೊಂದು ಜಿಲ್ಲೆ ಜಿಲ್ಲೆಯಲ್ಲೂ ಒಂದು ಶುಂಠಿ ದರ ಹೆಚ್ಚಿಗೆ ಏನು ಏರಿಕೆ ಕಂಡಿಲ್ಲ. ಮುಂದಿನ ದಿನದಲ್ಲಿ ಸ್ವಲ್ಪ ಹೆಚ್ಚಿಗೆ ಏರಿಕೆ ಕಾಣ್ಬೋದು. ಯಾಕಂತಂದರೆ ಈಗ ಇಳಿಕೆ ಪ್ರಮಾಣ ಯಾಕಾಗಿದೆ ಅಂತೇಳಿ ನೋಡೋದಾದರೆ ಸ್ನೇಹಿತರೆ, ಮೊದಲೇ ಮೊನ್ನೆಗೆ ಒಂದು ಸ್ವಲ್ಪ ರೇಟ್ ಜಂಪ್ ಆಗಿರೋದ್ರಿಂದ ಎಲ್ಲರೂ ಒಂದಿಷ್ಟು ರೈತರುಗಳು ಏನು ಮಾಡಿದರು, ಶುಂಠಿ ಕೀಳೋಕೆ ಸ್ಟಾರ್ಟ್ ಮಾಡಿದರು. ಹಾಗಾಗಿ ಒಂದಿಷ್ಟು ಸಡನ್ ರೇಟ್ ಡೌನ್ ಆಗಿದೆ. ಅಂತಂದರೆ ಸ್ಟಾಕ್ ಆಗಿರೋದ್ರಿಂದ ಸ್ವಲ್ಪ ರೇಟ್ ಡೌನ್ ಆಗಿದೆ. ಮುಂದಿನ ದಿನದಲ್ಲಿ ಸ್ವಲ್ಪ ಇನ್ನೂ ಬೆಲೆ ಕಾಣಿಸ್ತದೆ. ಯಾಕಂತಂದರೆ ರೈತರೆಲ್ಲ ಗಾಬರಿ ಪಡುವಂಥ ಅವಶ್ಯಕತೆ ಇಲ್ಲ. ಇನ್ನು ಕೊನೆಯದಾಗಿ ಏನಪ್ಪ ಅಂತಂದರೆ, ಕೊನೆಯದಾಗಿ ಏನು ಸ್ನೇಹಿತರೆ, ಹಾವೇರಿಯಲ್ಲಿ ಮತ್ತು ಈ ಕಡೆ ಶಿವ ಶಿಕಾರಿಪುರ ಮತ್ತು ಈ ಕಡೆ ಏನೈತಲ್ಲ, ಈ ಭಾಗದಾಗ ಒಂದು ಶುಂಠಿ ದರ ಯಾಕೆ ಕಡಿಮೆ ಆಗ್ತದೆ ಅಂತೇಳಿ ಹೇಳೋದಾದ ಸ್ನೇಹಿತರೆ, ಪ್ರತಿ ಒಂದು ನಾನು ಹೇಳೋದಾಗೆಲ್ಲ ಮೊನ್ನೆಯಿಂದ ಹೇಳ್ತಾಗದೆಲ್ಲ ಹೇಳ್ತಾ ಇದ್ದೆ. ಪ್ರತಿ ಬಾರಿನೂ ಒಂದಿಷ್ಟು ಕಮೆಂಟ್ ಮಾಡ್ತಾರೆ, ಯಾಕೆ ನಮ್ಮ ಒಂದು ಹಾವೇರಿಯಲ್ಲಿ ಮಾರ್ಕೆಟ್ ಡೌನ್ ಆಗ್ತದ, ಕಡಿಮೆ ಆಗ್ತದೆ ಅಂತೇಳಿ. ದಯವಿಟ್ಟು ತಪ್ಪಾಗಿ ತಿಳಿಬೇಡಿ ಸ್ನೇಹಿತರೆ. ಹಾವೇರಿಯಲ್ಲಿ ಕಾರಣ ಇರೋದೇನಂತಂದರೆ, ಅಲ್ಲಿರುವಂಥ ಶುಂಠಿ ಒಂಬತ್ತು ತಿಂಗಳು ಹತ್ತು ತಿಂಗಳು ಆಗಿರುತ್ತೆ ಶುಂಠಿ. ಹಾಗಾಗಿ ಅಲ್ಲಿ ಒಂದಿಷ್ಟು ಶುಂಠಿ ಬಲ್ತಿರ್ತದೆ ಮತ್ತು ಶುಂಠಿ ಸೈಜ್ ಆಗಿರ್ತದೆ. ಆ ಕಾರಣಕ್ಕೆ ಏನಾಗ್ತದೆ, ಸ್ವಲ್ಪ ಬೆಲೆ ಕಾಣಿಸ್ತದೆ. ನಮ್ಮ ಇಲ್ಲಿ ಹಾವೇರಿ ಆಸ್ಪಾಸು, ಸಿರ್ಸಿ ಆಸ್ಪಾಸು ಏನೈತಲ್ಲ, ಹಾನಗಲ್ಲು ಈ ಥರ ಈ ಕಡೆ ಎಲ್ಲ ಏನಾಗ್ತದೆ, ಮತ್ತು ಮುಂಡಗೋಡಲ್ಲಿ ಏನಂತಂದರೆ ಶುಂಠಿ ದರ ಕಡಿಮೆ ಆಗ್ತದೆ. ಕಾರಣ ಅಂತಂದರೆ ಇಲ್ಲಿ ಏನಾಗ್ತದೆ, ಒಂದು ಏಳು ತಿಂಗಳ ಶುಂಠಿ ಈಗ ಒಂದು ಎಕ್ಸಾಕ್ಟ್ ನಡೀತಾ ಇರುವಂಥದ್ದು ಅಂತಂದರೆ ಮಾರ್ಚಲ್ಲಿ ಒಂದು ಹಾಕಿದ್ರಿಂದ ಏಳು ಏಳು ತಿಂಗಳ ಶುಂಠಿ ಇರ್ತದೆ. ಹೀಗಾಗಿ ಇಲ್ಲೇನಂತಂದರೆ ಸೈಜ್ ಆಗಿರೋಲ್ಲ ಮತ್ತು ಬಲ್ತಿರೋದಿಲ್ಲ ಶುಂಠಿ. ಹಾಗಾಗಿ ಇಲ್ಲೊಂದು ಸ್ವಲ್ಪ ರೇಟ್ ಕಡಿಮೆ ಆಗ್ತದೆ. ಇಲ್ಲಿ ಮುಂದಿನ ದಿನದಲ್ಲಿ ಒಂದು ಎಂಟು ಒಂಬತ್ತು ತಿಂಗಳ, ಒಂಬತ್ತು ಹತ್ತು ತಿಂಗಳ ಹಿಂಗೆಲ್ಲ ಶುಂಠಿ ಆಗಿರ್ತಂದರೆ ಆವಾಗ ಸ್ವಲ್ಪ ಇಲ್ಲಿನೂ ಒಂದು ಹೆಚ್ಚಿಗೆ ಬೆಲೆ ಕಾಣ್ತದೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆದಷ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋಲ್ಲ ಸಿಗೋಣ ಅನ್ಕೊಂತ ಎಲ್ರಿಗೂ ವಂದನೆಗಳು.